ಸೊ ಗೈಸ್, ಇದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಸಿಕ್ಸ್ ಪ್ಲೇಸಲ್ಲಿ ನಮ್ಮ ತುಕಾಲಿ, ಫಿಫ್ತ್ ಪ್ಲೇಸಲ್ಲಿ ನಮ್ಮ ವಿನಯ್ ಅವರು, ಅಂಡ್ ಇವಾಗ ನಮ್ಮ ವರ್ತೂರ್ ಸಂತೋಷಣ್ಣ ಫೋರ್ತ್ ಪ್ಲೇಸಲ್ಲಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಿರುವಂಥ ಸ್ಪರ್ಧಿ. ಸೊ ವರ್ತೂರ್ ಸಂತೋಷಣ್ಣ ಅಂತ ಬಂದಾಗ ಹೊರಗಡೆ ನಾವು ನಮಗೆಲ್ಲ ಗೊತ್ತಿರುವ ಹಾಗೆ ಖಡಕ್ ವ್ಯಕ್ತಿ, ಅವರ ವಾಯ್ಸ್, ಅವರ ಮಾತು ತುಂಬಾ ಜನಕ್ಕೆ ಇಷ್ಟ ಅಂಡ್ ಹೆವಿ ಫ್ಯಾನ್ ಫಾಲೋಯಿಂಗ್ ಕೂಡ ಇತ್ತು. ಲೋಕಲ್ ಆಡಿಯನ್ಸ್ ಅಂತೂ ಭಯಂಕರ, ನಮ್ಮ ಹಳ್ಳಿಕಾರ್ ಒಡೆಯ ಅಂತ ಕೂಡ ಫೇಮಸ್ ಬೇರೆ. ಸೊ ಹಿಂಗೆಲ್ಲ ಇರ್ಬೇಕಾದ್ರೆ ಎಕ್ಸ್ಪೆಕ್ಟೇಷನ್ ಕೂಡ ತುಂಬಾ ಜಾಸ್ತಿ ಇತ್ತು ಬಿಗ್ ಬಾಸ್ ಮನೇಲಿ. ಆದ್ರೆ ಅವರು ಎಲ್ಲ ಒಂದು ಕಡೆ ಅಂತ ಖಡಕ್ ಆಗಿ ಇರ್ಲಿಲ್ಲ ಅಂತ ಅನಿಸ್ತು. ಅಂಡ್ ಅದ್ರಲ್ಲಿ ಇನ್ನೊಂದು ಸತಿ ಏನಂದ್ರೆ ಅವ್ರಿಗೆ ಜಗಳ ಮಾಡಕ್ ಇಷ್ಟ ಇಲ್ಲ, ಅದ್ರಲ್ಲಿ ಅವ್ರ ಒಳ್ಳೆತನ ಕೂಡ ನಾವು ನೋಡಬಹುದು. ಅವ್ರಿಗೆ ಗೊತ್ತಿತ್ತು ಏನಾರ ಒಂದು ಕನ್ವರ್ಸೇಷನ್ ಮಾಡಿದ್ರೆ ಜಗಳ ಮಾಡಕ್ಕೆ ನೋಡ್ತಿದಾರೆ ಅಂತ. ಸೊ ಹಾಗಾಗಿ ಎಷ್ಟೋ ಜಗಳಗಳನ್ನ ಇಗ್ನೋರ್ ಮಾಡಿದ್ರು. ಅಲ್ಲೇನೋ ಸ್ಟ್ಯಾಂಡ್ ತಗೊಂಡಿದ್ರೆ I think ಇನ್ನರ್ಗೂ ಎಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದ್ರು ಅಂತ ಅನ್ಕೋತೀನಿ. ಬಟ್ ಸ್ಟಿಲ್ ನೋಡಿದಾಗ ಇವ್ರೇನೋ ಕಾಂಟ್ರಿಬ್ಯೂಷನ್ ಇಲ್ಲ ಅನ್ನಂಗೆ ಸ್ಟಾರ್ಟ್ ಆಗ್ತಾ ಇತ್ತು. ಬಟ್ ಏನೇ ಇದ್ರು ಕೂಡ ವೋಟಿಂಗ್ ಇಲ್ಲಿವರೆಗೂ ಕರ್ಕೊ ಬಂತು. ಜೊತೆಗೆ ಕೆಲವೊಂದು ಕಡೆ ನಿಯತ್ತಾಗಿದ್ರು, ಒಂದು ಕಡೆ ತುಕಾಲಿ ಸಂತೋಷ್ ಅವ್ರ ಜೊತೆ ಸ್ವಲ್ಪ ಸೇರ್ಕೊಂಡು ಹಿಂದೆ ಮಾತಾಡೋದು ಕೂಡ ಜಾಸ್ತಿ ಆಗ್ತಿತ್ತು. ಅದು ಪರ್ಸನ್ ನನಗೂ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಆದ್ರೆ ಏನೇ ಇದ್ರು ಕೂಡ ಒಬ್ಬ ಒಳ್ಳೆ ವ್ಯಕ್ತಿ ಅಂಡ್ ತುಂಬಾ ಜನಪ್ರಿಯ ಸಂಪಾದನೆ ಮಾಡಿರೋ ವ್ಯಕ್ತಿ. ನಂಗೆ ಅವರ ಲೈಫ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಅಂಡ್ ಜೊತೆಗೆ ಒಬ್ಬ ರೈತ ಅನ್ನುವಂಥದ್ದು ಇನ್ನೂ ಖುಷಿನೇ. ಅಂಡ್ ಇವಾಗ ಬಿಗ್ ಬಾಸ್ ಮನೆಯಿಂದ ಹೋಗ್ತಿರೋದು ನೋಡಿದಾಗ ಫೈನ್, ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ಕೋತೀನಿ. ಕಾರಣ ಇಷ್ಟೇ, ಇವ್ರಿಗಿಂತ ಬೆಟರ್ ಪರ್ಫಾರ್ಮೆನ್ಸ್ ಮಾಡಿರೋರು ಮತ್ತೆ ವೋಟಿಂಗ್ ಇರೋರು ಕೂಡ ಇದ್ದಾರೆ. ಸೊ ಹಾಗಾಗಿ ಫೋರ್ತ್ ಪ್ಲೇಸಲ್ಲಿ ಡಿಸರ್ವ್ ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್? ಆ್ಯಂಡ್ ವರ್ತೂರ್ ಅಣ್ಣ, ಆಲ್ the best. ಮುಂದೆ ನಿಮ್ಮ ಲೈಫ್ ಇನ್ನೂ ಚೆನ್ನಾಗಿರಲಿ. ಆ್ಯಂಡ್ ಇನ್ನೂ ನಾಲ್ಕು ಜನ ನಿಮ್ಮನ್ನು ನೋಡಿ ಕಲಿಯುವಂಥದ್ದಿದೆ, ಇನ್ನ ತಿಳಿಸಿ. ಸೊ ಇದನ್ನು ಬಿಟ್ಟು ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಇವಾಗ ಟಾಪ್ ತ್ರೀಯಲ್ಲಿ ಸಂಗೀತ, ಕಾರ್ತಿಕ್, ಪ್ರತಾಪ್ ಮೂರು ಜನ ಇದ್ದಾರೆ. ಸೊ ನಾಳೆ ಗೊತ್ತಾಗುತ್ತೆ ಏನ್ ಕತೆ ಏನು ಅಂತ. ಆಲ್ಮೋಸ್ಟ್ ಇವತ್ತು ಅಪ್ಡೇಟ್ ಬಂದ್ಬಿಡುತ್ತೆ, ಓಕೆ? ಯಾರು ವಿನ್ನರ್ ಅಂತ ಕೂಡ ಆಲ್ಮೋಸ್ಟ್ ಬರ್ಬೋದು ಅನ್ಕೋತೀನಿ. ಸೊ ಈಗ ಟಾಪ್ ತ್ರೀಯಲ್ಲಿ ಸಂಗೀತ, ಕಾರ್ತಿಕ್ ಅಂಡ್ ಪ್ರತಾಪ್ ಮೂರು ಜನ ಇರುವಂತದ್ದು. ಸೊ ಇದರಲ್ಲಿ ಯಾರು ವಿನ್ನರ್ ಆಗ್ತಾರೆ, ಏನ್ ಕತೆ ನೋಡ್ಬೇಕು. ಸೊ ನಿಮ್ಮ ಪ್ರಕಾರ ಟಾಪ್ ಟು ಯಾರಿರ್ಬೋದು, ನೆಕ್ಸ್ಟ್ ಯಾರು ಹೋಗ್ಬೋದು ಅಂತ ಅನ್ಸಿದೆ? ನಾನು ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ, ಒಂದು ಸಂಗೀತ ಸ್ಪಾಟ್ ಫಿಕ್ಸ್ ಅಂತ ಅನ್ಕೋತೀನಿ. ಅದಾದ್ಮೇಲೆ ಇಬ್ಬರು ಕಾಂಪಿಟೇಷನ್ ಬೀಳುತ್ತೆ, ಅದು ಒಂದು ಕಾರ್ತಿಕ್ ಇಲ್ಲ ಪ್ರತಾಪ್. ಸೊ ಇಲ್ಲಿ ಯಾರು ಬರ್ಬೋದು ಅಂತ ನಿಮ್ಗೆ ಅನ್ಸಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ. ಸಿಗೋಣ ಮತ್ತೆ ಬೇರೆ ಅಪ್ಡೇಟ್ಗಳ ಜೊತೆ. Thank you guys, love you guys, bye.